ದೇವರು ನಮಗೆ ಎಷ್ಟೋ ಪ್ರೀತಿಯಿಂದ ಬಲಗೊಳಿಸಿದ್ದಾರೆ. ಯೇಸು ಕ್ರಿಸ್ತನ ನಮ್ಮ ಒಡೆಯನು ನಿರೀಕ್ಷಣೆಯಿಂದ ನಾವು ಎದುರು ನೋಡಬೇಕು. ಅವರ ಪಾಶಗಳನ್ನು, ಬಂಧಕಗಳನ್ನು ಕಿತ್ತು ಹಾಕೋಣ ಬನ್ನಿ. ಅಧಿಕಾರ ಅಡ್ಡವಾಗಿ ಇಟ್ಕೊಂಡು ಸೈತಾನನು ಯುದ್ಧ ಮಾಡ್ತಾನೆ. ವ್ಯಾಮೋಹ, ಧನದ ವ್ಯಾಮೋಹ, ಅಧಿಕಾರದ ಒಂದು ಚಿಹ್ನೆ. ಭೂಪತಿಗಳು, ಭೂರಾಜರು ಅಡ್ಡ ಇಟ್ಕೊಂಡು, ಕುಲ ಮತ ಅಡ್ಡ ಇಟ್ಕೊಂಡು ಯುದ್ಧ ಮಾಡ್ತಾನೆ. ವಾರಿ ಪಾಶಗಳನ್ನು ಕಿತ್ತು ಹಾಕೋಣ, ಬಂಧಕಗಳನ್ನು ಕಿತ್ತು ಹಾಕೋಣ, ಕೇಡಿನ ಬಂಧಕಗಳನ್ನು ಕಿತ್ತು ಹಾಕ್ಬೇಕಂತ. ನೋಡ್ರಿ, ಇಲ್ಲಿ ಪರಿಸೆಯನಿದ್ದಾನೆ, ಸುಂಕನು ಇದ್ದಾನೆ. ಇಬ್ಬರು ಒಂದು ಮಂದಿರಕ್ಕೆ ಹೋಗಿದ್ದಾರೆ. ಪರಿಸೆಯ.